ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆದಮೇಲೆ ಈ ಚಾನಲ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ because ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಆಗಿರೋದ್ರಿಂದ, so I could not upload any video, but from now on I'll be consistent. So ಇವತ್ತೇನಂತ ಅಂದರೆ ಪ್ರೋಗ್ರಾಮು, ಸೊ Mysore ಲ್ಲಿ ಆದರ್ಶ್ ಕಿಯಾ ಅಂತ ಒಂದು ಶೋರೂಮ್ ಇದೆ. ಸೊ ಇವತ್ತು ಕಿಯಾ ಸೈರೋಸ್ನ ಈ ಶೋರೂಮಲ್ಲಿ ಅನ್ವೀಲ್ ಮಾಡಿದ್ದಾರೆ. ಸೊ ಇದು ಒಂದು ಗಾಡಿ ಇದೆ and there is one more white colour ಗಾಡಿ. ಸೊ ಇನ್ ಕೇಸ್ ಏನಾದರೂ ನೀವು ಈ ಗಾಡಿ ನೋಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂತಂದರೆ, ನಾನು ಡಿಸ್ಪ್ಲೇ ಅಲ್ಲಿ ನಂಬರು ಮತ್ತು ಅದು ಅಡ್ರೆಸ್ ಕಾಣ್ತಾ ಇದೆ. ಸೊ ಅವ್ರಿಗೆ ಫೋನ್ ಮಾಡಿದ್ರೆ ಆರ್ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರೆ, you can see the car directly from today onwards. in in case ಏನಾದರೂ ನೀವು ಗಾಡಿ ಪರ್ಚೇಸ್ ಮಾಡಬೇಕು ಅಂತ ಆಯಿತು ಅಂದರೆ, ಬುಕಿಂಗ್ ಮಾಡಬೇಕು ಅಂತಂದ್ರೂ ಸ್ಕ್ರೀನ್ ಮೇಲೆ ಒಂದು ನಂಬರ್ ಕಾಣ್ತಾ ಇದೆ. ಸೊ ಆ ನಂಬರ್ಗೆ ನೀವು ಡಯಲ್ ಮಾಡಿ ಅಥವಾ ಡೈರೆಕ್ಟಾಗಿ ಶೋರೂಮ್ ವಿಸಿಟ್ ಮಾಡಿದ್ರೆ you can directly book the vehicle. So ಇದು ಲಾಂಚ್ ಯಾವಾಗ ಅಂತ ಹೇಳಿದ್ರೆ ಫೆಬ್ರವರಿ ಫಸ್ಟ್ ವೀಕಲ್ಲಿ. ಸೊ ಇವಾಗ ಡೈರೆಕ್ಟಾಗಿ ಗಾಡಿ ಬಗ್ಗೆ ಮಾತಾಡೋಣ. ಸೊ ಈ ಗಾಡಿ ಬಂದು ಕಿಯಾ ಸೈರೋಸ್ ಆರ್ ಸಿರೋಸ್, ಸೊ ಎರಡು ರೀತಿಯೂ ನೀವು ಕರಿಬೋದು. So this comes under sub four meter S U V. So sub four meter ಅಂತಂದರೆ ನಾಲ್ಕು ಮೀಟ್ರ್ಗಿಂತ ಒಳಗಡೆ ಇರುತ್ತೆ. ಸೊ ನಾಲ್ಕು ಮೀಟ್ರ್ ದಾಟಲ್ಲ. ಸೊ ಈ ಸೆಗ್ಮೆಂಟಲ್ಲಿ ನಿಮಗೆ Hyundai Venue, Kia Sonet, Nissan Magnite, Tata Nexon, Maruti Suzuki Brezza, so ಇಷ್ಟೆಲ್ಲ ಸೆಗ್ಮೆಂಟಲ್ಲಿ ಈ ಒಂದು ಸೆಗ್ಮೆಂಟ್ಗೆ ಈ ಗಾಡಿ ಒಂದು ಎಂಟ್ರಿ ಕೊಟ್ಟಿದೆ. ಸೊ ಕಂಪೇರಿಟಿವ್ಲಿ ಈಗ ಆ ಸೆಗ್ಮೆಂಟಲ್ಲೆಲ್ಲ ಕಂಪೇರ್ ಮಾಡಿದ್ರೆ, this is the most premium and feature loaded sub compact S U V ಅಂತ ಹೇಳೋಕ್ಕೆ ತಪ್ಪೇ ಇಲ್ಲ. ಸೊ ನೋಡೋಣ ಇವಾಗ ಗಾಡಿದು key first. So this is how the key of the vehicle looks like. ಇಲ್ಲಿ ಕಿಯಾ ಅಂತ ಬರ್ತಿದೆ. ಇಲ್ಲಿ ನಿಮಗೆ ಬೂಟ್ ಓಪನ್ ಮಾಡೋಕ್ಕೆ ಅನ್ಲಾಕು ಮತ್ತು ಲಾಕ್ಗೆ ಫಂಕ್ಷನ್ ಇದೆ. ಸೊ ಇದು ಕೀ. ಸೊ ಇದರಲ್ಲಿ ನಿಮಗೆ ಒಟ್ಟು ಆರು ವೇರಿಯಂಟ್ ಇದೆ: H T K, H T K option, H T K plus, H T X, H T X plus and H T X plus optional. Front design ನೋಡ್ಬೋದು, it's very unique. This is based on Kia's global design language. So ಮುಂದೆಗಡೆ ನಿಮಗೆ L E D head lamp ಇದೆ, vertically stacked L E D head lamps ಇದೆ, ಹೈ ಬೀಮ್ ಲೋ ಬೀಮ್ ಎರಡೂ ಇದೆ. ಸೊ ನಿಮಗಿದು ಎಲ್ ಇ ಡಿ ಇಂಡಿಕೇಟರ್ಸ್ ಆಗಿದೆ. This is the front look of the car. ಸೈಡಲ್ಲಿ ಹೋಗ್ತು ಅಂತಂದರೆ it it's very unique. So ಸೈಡಲ್ಲೇ ನಿಮಗೆ ಈಗ ಬೇರೆ ಸಬ್ ಕಾಂಪ್ಯಾಕ್ಟ್ ಎಸ್ ನೋಡಿದ್ರೆ it's all very common, but this has a very different design language. And ಕೆಳಗಡೆ ನೋಡ್ತಾ ಇದ್ರೆ ನಿಮಗೆ you get uniquely designed boxy shaped alloy wheels, which again looks very good. So ಹಂಗೆ ಬ್ಯಾಕ್ ಹೋಗೋಣ. ಸೊ ಬ್ಯಾಕ್ ಹೋದ ತಕ್ಷಣ ನಿಮಗೆ ಇದು ಕೂಡ ನಿಮಗೆ ಎಲ್ ಶೇಪ್ ಟೈಲ್ ಲ್ಯಾಂಪ್ ಸಿಗುತ್ತೆ. ಸೊ ನೋಡ್ಬೋದು ನಿಮಗೆ L shape to L E D tail lamps ಇದು. ಬ್ಯಾಕು ನಿಮಗೆ ಶಾರ್ಕ್ ಫಿನ್ ಆ್ಯಂಟನ ಮತ್ತು ಸ್ಟಾಪ್ ಲ್ಯಾಂಪು ಮತ್ತು rear wiper with washer. So ಇಲ್ಲಿ ನೀನು ಪ್ರೆಸ್ ಮಾಡ್ತು ಅಂತಂದರೆ you get the boot space. Boot space ಈಗ ಒಂದು ಸಬ್ ಫೋರ್ ಮೀಟ್ರು ಎಸ್ ಯು ವಿಗೆ it's very good. So it's adequate enough for your family. So ಇವಾಗ ಡೈರೆಕ್ಟಾಗಿ ಒಳಗಡೆ ಹೋಗೋಣ. ಸೊ ನಿಮಗೆ ಫ್ಲಶ್ ಫಿಟ್ಟಿಂಗ್ ಡೋರ್ ಹ್ಯಾಂಡಲ್ಸ್ ಕೂಡ ಸಿಗ್ತಾದೆ ಈ ಗಾಡಿಯಲ್ಲಿ. ಸೊ ನಿಮಗೆ ಈಚೆಗಡೆ ನಿಮಗೆ ನಾರ್ಮಲ್ ಗಾಡಿಗಳಲ್ಲೆಲ್ಲ ಈಚೆಗಡೆ ಒಂಥರ ಹ್ಯಾಂಡಲ್ ಥರ ಇರುತ್ತೆ. So it doesn't look good. This is flush fitting. ಏನು ಏನೂ ಇಲ್ಲ, ಪ್ರೆಸ್ ಮಾಡಿ ಹಿಂಗೆ ಓಪನ್ ಮಾಡ್ಬೋದು.
So this is how the car looks inside. Inside again ನಾನು ಹೇಳ್ತಾ ಇರ್ತಾರೆ, it's very different compare to its competitors. So ಇವಾಗ ಡೈರೆಕ್ಟಾಗಿ ಒಳಗಡೆ ಕೊಡೋಣ. ಸೊ ಇದು ಟಾಪ್ ಎಂಡ್ ಅಲ್ಲ. ಸೊ ಟಾಪ್ ಎಂಡಲ್ಲಿ ನಿಮಗೆ ಇನ್ನೂ ಎಕ್ಸ್ಟ್ರಾ ಫೀಚರ್ಸ್ ಆ್ಯಡ್ ಆನ್ ಆಗುತ್ತೆ. ಸೊ ಡೋರ್ ಹಾಕ್ತೀನಿ. ಸೊ ಫ್ರಂಟು ನಿಮಗೆ ವೆಂಟಿಲೇಟೆಡ್ ಸೀಟ್ಸ್ ಇದೆ. ಸೊ ಇನ್ನೊಂದು ಏನಪ್ಪ ಡಿಫ್ರೆಂಟು ಅಂದರೆ, ಈ ಗಾಡಿಯಲ್ಲಿ ಬ್ಯಾಕ್ ಸೀಟ್ಗೂ ಕೂಡ ನಿಮಗೆ ವೆಂಟಿಲೇಟೆಡ್ ಸೀಟ್ಸ್ ಸಿಗುತ್ತೆ. ಸೊ ಇದು ಕಿಯಾ ಸೈರೋಸ್ನ ಇಂಟೀರಿಯರ್. ಅಗೇನ್ ನಾನು ಹೇಳೋ ಥರ it's very different, very unique and stands out from its competitors. So ನಿಮಗೆ ಸ್ಟೇರಿಂಗ್ ವೀಲು ಕೂಡ it's very different. So steering wheel, it's very premium. ನಿಮಗೆ ಲೆದರ್ ವ್ರಾಪ್ಡ್ ಸ್ಟೇರಿಂಗ್ ವೀಲ್ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಬಟನ್ಸ್ ಇದೆ. So control the infotainment cluster and also the infotainment screen. So ನಿಮಗೆ ಇದು ಒಟ್ಟು twelve point three inch dual displays. So ಇದು ಹನ್ನೆರಡು ಪಾಯಿಂಟ್ ಮೂರು ಇಂಚ್ ಇದೆ, ಇದು ಹನ್ನೆರಡು ಪಾಯಿಂಟ್ ಮೂರು ಇಂಚ್ ಇದೆ. ಬಟ್ ಟಾಪ್ ಎಂಡ್ ವೇರಿಯಂಟ್ಸಲ್ಲಿ ನಿಮಗೆ ಇನ್ನೂ ಚೆನ್ನಾಗಿರೋ ಡಿಜಿಟಲ್ ಕ್ಲಸ್ಟರ್ ಸಿಗುತ್ತೆ. ಸೊ ಬೇಸಿಕಲಿ ಇಲ್ಲಿ you get all the features: wireless Apple CarPlay, Android Auto, connected car technology ಎಲ್ಲ ಇದೆ. ಸೊ ಕೆಳಗಡೆ ಬಂತು ಅಂತಂದರೆ you have automatic climate control, and ಇಲ್ಲಿ you have lot of options to charge your mobile phone. So ಎರಡು ಟೈಪ್ ಸಿ ಚಾರ್ಜಿಂಗ್ ಯೂನಿಟ್ಸು ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ಪುಷ್ ಮಾಡ್ತು ಅಂತಂದರೆ ನಿಮ್ಮ ಕನ್ವೆನ್ಷನಲ್ ನಿಮಗೆ ಸಾಕೆಟ್ ಕೂಡ ನೀವು ಇಲ್ಲಿ ಹಾಕೋಬೋದು. ಸೊ ಕೆಳಗಡೆ ನಿಮಗೆ ಪಾರ್ಕಿಂಗ್ ಸೆನ್ಸರ್ ಆನ್ ಮಾಡಲಿಕ್ಕೆ ಒಂದು ಸ್ವಿಚ್ ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ನೀವು ಕ್ಯಾಮ್ರಾ ಇದೆ. ಸೊ ಟಾಪ್ ಎಂಡ್ ವೆಹಿಕಲಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಇದೆ. ಸೊ ಓವರ್ ಆಲ್ ಇಂಟೀರಿಯರ್ ನನಗೆ ಏನೋ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, it's very unique. So ಈ ಈ ಸೆಗ್ಮೆಂಟಲ್ಲಿ ತುಂಬಾ ಒಂದು ಯುನೀಕ್ ಆಗಿದೆ. ಸೊ ಇಲ್ಲಿ ಮೇಲ್ಗಡೆ ನೋಡ್ತು ಅಂತಂದರೆ you have the sunglass holder, sunglass holder ಇದೆ. ಸೊ ಇಲ್ಲಿ ನಿಮಗೆ L E D reading lamps on both ends. ಆಮೇಲೆ ನಿಮಗೆ sun roof, panoramic sun roof ಸಿಗುತ್ತೆ. It's very huge and it ತುಂಬ ಹಿಂದೆಗಡೆವರೆಗೂ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇದಿಷ್ಟು ಕಿಯಾ ಸೈರೋಸ್ನ ಇಂಟೀರಿಯರ್ ಫೀಚರ್ಸ್. ಮತ್ತು plus moreover the quality is really good. ನಿಮಗೆ ಈ ಪ್ಲಾಸ್ಟಿಕ್ ಮೆಟೀರಿಯಲ್ಸ್ ಆಗಿರ್ಬೋದು, ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಆಗಿರ್ಬೋದು, ಸೊ ತುಂಬ ಚೆನ್ನಾಗಿದೆ. ಬಟ್ ಇದು ನಿಮಗೆ ನಾನು ಹೇಳ್ದಂಗೆ ಎಚ್ ಟಿ ಎಕ್ಸ್ ವೇರಿಯಂಟ್ ಆಗಿರೋದ್ರಿಂದ ಅಷ್ಟು ಫೀಚರ್ಸ್ ಸ್ವಲ್ಪ ಮಿಸ್ ಔಟ್ ಆಗ್ತದೆ. ಬಟ್ ನಿಮಗೆ top end H T X plus ಆಪ್ಷನಲ್ಲಿ ಇನ್ನೂ ಬೇಜಾನ್ ಫೀಚರ್ಸ್ ಇದೆ. ಸೊ ನಿಮಗೆ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಇದೆ. ಪ್ಲಸ್ ಇದು ಹಿಡನ್ ಎ ಸಿ ವೆಂಟ್ಸ್ ಕೂಡ ಇದೆ ಇಲ್ಲಿ. So everything is very neat, it's very conventional, it's very neat and also it's very practical. So ಈಗ ಹಿಂದಗಡೆ ಹೋಗೋಣ. ಸೊ ಇನ್ನೊಂದು ಮೇಜರ್ ಹೈಲೈಟ್ ಏನು ಅಂತಂದರೆ, ಈ ಗಾಡಿಯಲ್ಲಿ the back space ಏನಿದೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಸೆಗ್ಮೆಂಟಲ್ಲಿ it's the best back seat experience you can get. So ಈಗ ನಿಮಗೆ ಬ್ಯಾಕ್ ರೆಸ್ಟ್ ಏನಿದೆ ಅದನ್ನು ನೀವು you can ಇಲ್ಲಿವರೆಗಾರು ಎಕ್ಸ್ಟೆಂಡ್ ಮಾಡ್ಕೋಬೋದು, ಇಲ್ಲ ಫುಲ್ಲಿ ಇಲ್ಲಿವರೆಗೆ ಮಾತ್ರ ಎಕ್ಸ್ಟೆಂಡ್ ಆಗ್ಬೋದು. ಸಿ, ನೀವು ಆರಾಮಾಗಿ you can sit with all the space right here. So ಒಳಗಡೆ ಕುತ್ಕೊಳ್ಳೋಕ್ಕಿಂತ ಮುಂಚೆ ಹಿಂದೆಗಡೆ ಫೀಚರ್ಸ್ ಏನೇನಿದೆ ಅಂತ ನಿಮ್ಗೆ ಹೇಳ್ತೀನಿ. So first feature is you have the cup holders here. ನೀವು ಆರಾಮಾಗಿ ಕುತ್ಕೊಂಡಲ್ಲಿ ನಿಮ್ಮದು ಜ್ಯೂಸೋ, ಕಾಫಿನೋ, ವಾಟರ್ ಬಾಟ್ಲೋ, whatever you can keep here, and you can ಆರಾಮ್ಸೆ ಕೀಪ್ your hand also, ಆರಾಮಾಗಿ ಕುತ್ಕೋಬೋದು. ಮತ್ತು ಇನ್ನೊಂದು ಏನು ಹೈಲೈಟಿಂಗ್ ಫೀಚರ್ ಇಲ್ಲಿ ಅಂತ ಅಂದರೆ, ಟಾಪ್ ಎಂಡ್ ವೇರಿಯಂಟ್ಸ್ಗೆ ನಿಮಗೆ ಫ್ರಂಟಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಯಾವ ಥರ ಕೊಟ್ಟಿದ್ದಾರೆ, ಬ್ಯಾಕಲ್ಲಿ ಕೂಡ ಇದೆ, which is first in segment.
ಸೊ ಆಮೇಲೆ ಇಲ್ಲಿ ಬಂತು ಅಂತಂದರೆ this is the door pad design. ಆರಾಮಾಗಿ ನೀವು ಒನ್ ಲೀಟ್ರ್ ಬಾಟ್ಲನ್ನ ಇಟ್ಕೋಬೋದು. ಇಲ್ಲಿ you have the sun blind. So this is also first in segment. ಈ ಸೆಗ್ಮೆಂಟಲ್ಲಿ ಯಾವುದೇ ಗಾಡಿಗೆ ಈ ಒಂದು ಫೀಚರ್ನ ಕೊಟ್ಟಿಲ್ಲ. ಸೊ ಮೋಸ್ಟ್ಲಿ ನೀವೇನಾದ್ರೂ ಕಮ್ಮಿ ಬಡ್ಜೆಟಲ್ಲಿ ನನಗೆ ಶೆಫರ್ ಡ್ರಿವನ್ ಕಾರ್ ಬೇಕು ಅಂತಂದರೆ Kia Syros is definitely a very good option. So ಕೂರೋಣ first. ಕೂತ್ಕೊಂಡ ತಕ್ಷಣ there is loads of space, ಸಖತ್ತು ಸ್ಪೇಸ್ ಇದೆ ನೋಡಿ. ನನ್ನ ಕಾಲ್ನ ಇನ್ನೂ ಈ ಫ್ರಂಟ್ ಸೀಟಿಂದ ಇಲ್ಲಿಗೆ ಬೇಜಾನ್ ಜಾಗ ಇದೆ. ಸೊ ಇಲ್ಲಿ ಎರಡು ಎ ಸಿ ವೆಂಟ್ಸ್ ಇದೆ, ಪ್ಲಸ್ ಇಲ್ಲಿ type C U S U S B charger ಇದೆ, plus you can keep your phone also here. The space at the back is really good. And ನಿಮಗೆ ಕ್ಯಾಬಿನ್ ಒಳಗಡೆ ಲೈಟು ತುಂಬ ಚೆನ್ನಾಗಿ ಬರುತ್ತೆ, ಯಾಕಂದರೆ ಪ್ಯಾನೋರಮಿಕ್ ಸನ್ ರೂಫ್ ಇದೆ. ಪ್ಲಸ್ ಇಲ್ಲೂ ಕೂಡ you have reading lights which is L E D, which is really good. So ಬ್ಯಾಕಲ್ಲೂ ಕೂಡ L E D reading lights ಕೊಟ್ಟಿದ್ದಾರೆ. ಸೊ ಆಲ್ these ನಿಮ್ಗೆ ಈ ಫೀಚರ್ಗಳೆಲ್ಲ ಏನು ನಾನು ನಿಮಗೆ ಹೇಳಿದೆ, ಇವೆಲ್ಲ ನಿಮಗೆ ಒಂದು ದೊಡ್ಡ, ಈಗ for example over four meter ಸೆಗ್ಮೆಂಟಲ್ಲಿ ಮಾತ್ರ ನಿಮಗೆ ಇದೆಲ್ಲ ಬರೋದು. ಬಟ್ ಕಿಯಾದಲ್ಲಿ ಈ ಫೀಚರ್ಸ್ ಎಲ್ಲ ಈ ಸೆಗ್ಮೆಂಟಲ್ಲಿ ಕೊಟ್ಟಿರೋದು it's very good. So ಇದಿಷ್ಟು ಬ್ಯಾಕ್ ಸೈಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಇವಾಗ ಇಂಜಿನ್ ಬಗ್ಗೆ ಮಾತಾಡೋಣ. ಸೊ ಇದು ಕಿಯಾ ಸಿರೋಸ್ನ ಇಂಜಿನ್ ಬೇ. ಸೊ ಇದರಲ್ಲಿ ನಿಮಗೆ ಒಟ್ಟು ಎರಡು ಇಂಜಿನ್ ಆಪ್ಷನ್ನು ಅವೈಲೇಬಲ್ ಇದೆ. ಒಂದು turbo G D I, which is this one litre three cylinder turbo petrol engine. So ಇದು ನಿಮಗೆ ನೂರ ಇಪ್ಪತ್ತು ಬಿ ಎಚ್ ಪಿ ಮತ್ತು ನೂರ ಎಪ್ಪತ್ತೆರಡು N M torque, one twenty H P of power and one seventy two newton meters of torque. So ಇದರಲ್ಲಿ ನಿಮಗೆ six speed manual gear box ಮತ್ತು seven speed D C T gear box ಸಿಗುತ್ತೆ. ಸೊ ಇದೇ ಇಂಜಿನ್ ಕೂಡ I twenty N line ಮತ್ತು ಕಿಯಾ ಸಾನೆಟ್ಟು ಮತ್ತು ಹ್ಯುಂಡೈ ವೆನ್ಯೂಲು ಇದೆ. ಸೊ ಇಂಜಿನ್ ಬಗ್ಗೆ ನೀವು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, because it's tried and tested. ಇನ್ನೊಂದು ಇಂಜಿನ್ ಯಾವುದಪ್ಪ ಅಂತಂದರೆ one point five litre C R D I turbo diesel engine, which is best, which is four cylinder. So ನಿಮ್ಗೆ ಅದರಲ್ಲಿ one hundred sixteen H P of power and two fifty newton meters of torque. So ಆ ಇಂಜಿನ್ನು ನನ್ನ ಪ್ರಿಫರ್ ಮಾಡೋದು ಆ ಇಂಜಿನ್ ಏನಕ್ಕೆ ಅಂತಂದರೆ it's diesel. And and performance ಬಗ್ಗೆ ಮಾತಾಡೋದಾಯಿತು ಅಂತಂದರೆ ಈ engine already it's present across Kia and Hyundai models. So diesel engine ಬಗ್ಗೆ ಮಾತಾಡೋದಾದರೆ ನಿಮಗೆ six speed manual gear box ಮತ್ತು six speed torque converter automatic. So ಈ ಎರಡು ಆಪ್ಷನ್ ಸಿಗುತ್ತೆ. ಸೊ I ಇವಾಗ ನನ್ನ ಒಂದು ಅನಿಸಿಕೆ ಏನು ಅಂತಂದರೆ ಕಿಯಾದವರು ಸಾನೆಟ್ ಬಿಟ್ಟರು, it's A hit. ಮತ್ತು ಸೆಲ್ಟೋಸ್ ಬಿಟ್ಟರು, it's a hit. And ಸೈರೋಸು hit ಆಗೋದ್ರಲ್ಲಿ ಯಾವುದೇ ಆದಂಥ ಡೌಟ್ ಇಲ್ಲವೇ ಇಲ್ಲ. And before buying, if you are buying a car which is close to within twenty lakhs or ನನಗೆ ಸಬ್ ಫೋರ್ ಮೀಟರ್ ಸೆಡನ್ ನೋಡ್ತಾ ಇದ್ದೀನಿ ಅಂತಂದರೆ ಕಿಯಾ ಸಿರೋಸ್ನ first please check it out, you will be really impressed. So if you, like I mentioned at the starting of the video, if you are interested in booking the vehicle, so Mysore ಲ್ಲಿ ಆದರ್ಶ್ ಕಿಯಾದವ್ರದ್ದು ಎರಡು ಬ್ರಾಂಚ್ ಇದೆ. ಒಂದು J L B road, which is this, and Hunsur ರೋಡಲ್ಲಿ ಒಂದು ಅವ್ರದ್ದು ಶೋರೂಮ್ ಇದೆ. ಎರಡೂ ಶೋರೂಮ್ದು ಅಡ್ರೆಸ್ಸು ಮತ್ತು ನಂಬರ್ನ ನಾನು ಕೆಳಗಡೆ ಹಾಕಿದ್ದೀನಿ. ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ ವಿಸಿಟ್ ಮಾಡಿ. ಸೊ ಲಾಂಚ್ ಬಗ್ಗೆ ಮಾತಾಡೋದಾದರೆ ಫೆಬ್ರವರಿ ಫಸ್ಟ್ ಆಗುತ್ತೆ. ಸೊ ಎಕ್ಸ್ಪೆಕ್ಟೆಡ್ ಪ್ರೈಸು ಎಂಟು ಲಕ್ಷದಿಂದ ಶುರು ಆಗಬಹುದು ಅಂತ ನನ್ನ ಒಂದು ಅನಿಸಿಕೆ. ಎಂಟು ಲಕ್ಷದಿಂದ ಶುರುವಾಗಿ ಟಾಪ್ ಎಂಡ್ ಒಂದು ಹದಿನೆಂಟು ಲಕ್ಷದವರೆಗೂ ಹೋಗ್ಬೋದು. ಸೊ ನೋಡೋಣ. So hope you all like the video. So ನಿಮ್ಗೆ ಏನೇ ಡೌಟ್ ಇತ್ತು ಅಂದ್ರೂ ಈ ಗಾಡಿ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. I will answer for each and every one of them, and from now on I will try to be consistent. Thank you so much for watching. Take care and see you on the next one.